Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಶುಕ್ರವಾರದ ವಿಡಿಯೋ. ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ನನಗೆ. ಹಾಗಾಗಿ ಇನ್ನು ವಿಡಿಯೋ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಕೊಡುತ್ತೆ. ಇವತ್ತು ನೋಡ್ತಾ ಇರ್ಬೋದು, ನಾನು ರಂಗೋಲಿ ಹಾಕೋದ್ರಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಕೂಡ ಹುಷಾರಾಗಿಲ್ಲ, ಸ್ವಲ್ಪ ಸ್ವಲ್ಪ ಕೆಮ್ಮು ಹಾಗೆ ಇದೆ. ಅಂದರೆ ವಿಡಿಯೋ ಎಡಿಟ್ ಮಾಡುವಾಗೆಲ್ಲ ಕೆಮ್ಮು ಬರ್ತಾ ಇರುತ್ತೆ, ಹಾಗಾಗಿ ಎಡಿಟ್ ಮಾಡೋಕ್ಕೆ ಅಂತ ಹೋಗಿಲ್ಲ ನಾನು. ನೋಡ್ತಾ ಇರ್ಬೋದು ರಂಗೋಲಿ ಇಷ್ಟು ನೋಡಿ, ಸಿಂಪಲ್ ರಂಗೋಲಿನೇ ಬಿಡಿಸ್ತಾ ಇದ್ದೀನಿ. ತುಂಬ ದಿನ ಆಗಿತ್ತಲ್ವ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಅದರಲ್ಲಿ ಒಂದು ಇಟ್ಟಿಗೆ ಪುಡಿ ಎಲ್ಲ ಹಾಕಿ ತೋರಿಸಿದ್ದು ತುಂಬ ದಿನ ಆಗಿತ್ತು. ಹಾಗಾಗಿ ತೋರಿಸೋಣ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗೆ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರದ ರಂಗೋಲಿಗಳೇ ಮನೆ ಮುಂದೆ ತುಂಬ ಲುಕ್ಕಾಗಿ ಕಾಣೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತವೆ. ಇಷ್ಟೇ ಸಿಂಪಲ್ಲಾಗಿ ಬಿಡಿಸ್ಕೊಂಬಿಟ್ಟು ಅದಕ್ಕೆ ಎಲ್ಲೆಲ್ಲಿ ಬೇಕೋ, ಎಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿ ನೋಡಿಕೊಂಡು ಇಟ್ಟಿಗೆ ಪುಡಿನ ತುಂಬ್ಕೊಂಬಿಟ್ರೆ ತುಂಬ ಸಿಂಪಲ್ಲಾಗಿ ಮತ್ತು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾನು ಜಾಸ್ತಿ ಈ ಥರದ್ದನ್ನೇ ಬಿಡ್ಸೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಯೂಟ್ಯೂಬಲ್ಲಿ ನೋಡ್ತಾ ಇರುವಾಗ ಏನಾದರೂ ಬಳ್ಳಿ ರಂಗೋಲಿ ಏನಾದರೂ ನೋಡ್ತಾ ಇದ್ದರೆ ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಬಿಡಿಸ್ತಾ ಇರ್ತಾರೆ. ಅದನ್ನು ನೋಡ್ತಾ ಇದ್ದರೆ ಬಿಡಿಸ್ಬೇಕು ಅಂತ ಅನಿಸಿದ್ರೆ ಅದನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಮತ್ತು ನೆಕ್ಸ್ಟ್ ಡೇ ನಾನು ಆ ಥರನೇ ರಂಗೋಲಿ ಹಾಕ್ತೀನಿ. ಆ ಥರನೂ ಮಾಡ್ತೀನಿ, ಈ ಥರನೂ ಮಾಡ್ತೀನಿ. ಅರ್ಜೆಂಟ್ ಇದ್ದಾಗ ನನಗೆ ಯಾವ ರಂಗೋಲಿ ತೋಚುತ್ತೋ ಆ ರಂಗೋಲಿನೇ ಬಿಡಿಸ್ತೀನಿ. ಏನೋ ಅರ್ಜೆಂಟ್ ಇಲ್ಲ ಅಂತ ಅಂದಾಗ ಫ್ರೀಯಾಗಿದ್ದರೆ ಕೆಲವೊಂದು ರಂಗೋಲಿಗಳನ್ನ ನೋಡಿ ಬಿಡಿಸಿ ಇಟ್ಕೊಂಡಿರ್ತೀನಲ್ಲ, ಹಾಗೆ ಅದನ್ನು ನೋಡಿಕೊಂಡು ಬಿಡಿಸ್ತಾ ಇರ್ತೀನಿ. ಈಗ ನೋಡ್ತಾ ಇರ್ಬೋದು, ಗ್ಯಾಪ್ ಇದ್ದಿದ್ದ ಕಡೆ ಎಲ್ಲ ಇಟ್ಟಿಗೆ ಪುಡಿನ ತುಂಬಿದೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರಂಗೋಲಿ ಅಂತ. ಇವತ್ತು ಬಂದು ನನ್ನ ಹಸ್ಬೆಂಡು ಇಬ್ಬರಿಗೂ ಹುಷಾರಿರ್ಲಿಲ್ಲಲ್ವ, ಬಾಯಿಯೆಲ್ಲ ತುಂಬ ಕೆಟ್ಟೋದಂಗಾಗಿತ್ತು. ಅಂದರೆ ಬಾಯಿಗೆ ಏನು ತಿಂದರೂ ರುಚಿ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಬಾಂಗಡೆ ಮೀನು ಮತ್ತು ಚಿಕನ್ ಎರಡೂ ತೊಗೊಂಡಿದ್ವಿ ಮಾಡೋಣ ಅಂತೇಳಿ. ಇವಾಗ ಆ ಮೀನನ್ನು ತೊಳಿತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈ ಬಾಂಗಡೆ ಮೀನು ಇರುತ್ತಲ್ಲ, ನನಗಂತೂ ತುಂಬ ಇಷ್ಟ. ಫ್ರೈ ಮಾಡಿದ್ರೆ ಎಷ್ಟು ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ ಮೀನು. ಹಾಗಾಗಿ ತೊಗೊಂಡಿದ್ವಿ, ನೋಡೋಣ ಬಾಯಿಗೆ ಇದಾದರೂ ರುಚಿ ಅನಿಸುತ್ತೋ ಇಲ್ವೋ ಅಂಥೇಳಿ ತೊಗೊಂಡಿದ್ವಿ. ನೋಡ್ತಾ ಇರ್ಬೋದು, ಇವಾಗ ಅದನ್ನು ನನಗೆ ತೊಳೆದು ಕೊಟ್ಟು ಅವ್ರು ಕೆಲ್ಸಕ್ಕೆ ಬೇರೆ ಹೋಗಬೇಕು, ಮನೆ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ. ಇವತ್ತು ಈ ವಿಡಿಯೋದಲ್ಲಿ ನಮ್ಮ ಮನೆಯೂ ಕೂಡ ತೋರಿಸ್ತೀನಿ, ವಿಡಿಯೋನ ಕಂಟಿನ್ಯೂಯಸ್ ಆಗಿ ನೋಡಿ.
ಹಾಯ್, ಇವತ್ತು ಬೆಳಗ್ಗೆ ನಾನು ಟಿಫನ್ ಬಂದು ಚಿತ್ರಾನ್ನ ಮಾಡಿದ್ದೆ. ಇವಾಗ ಚಿಕನ್ ತೊಗೊಂಡು ಬಂದಿದ್ವಿ, ಹಾಗೆ ಮತ್ತು ಮೀನು ಕೂಡ ತೊಗೊಂಡಿದ್ವಿ, ಅಂದರೆ ಫ್ರೈ ಮಾಡೋದು. ಹಾಗೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗೋಣ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಮಿಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅದೇನೋ ಅಂತಾರಲ್ಲ, ಹಣೆ ಬರ ಅದೃಷ್ಟ ಚೆನ್ನಾಗಿರಬೇಕು ಎಲ್ಲದಕ್ಕೂ ಅಂತ. ಹಾಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ. ನನಗೆ ಹುಷಾರಿಲ್ದಾಗ ನಮ್ಮ ಮನೆಯವ್ರಿಗೆ ಹುಷಾರಿರಲ್ಲ, ನಮ್ಮ ಮನೆಯವ್ರು ಹುಷಾರಿದ್ದಾಗ ನಂಗೆ ಹುಷಾರಿರಲ್ಲ, ಅದೇ ಥರ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ವಿಡಿಯೋಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇವತ್ತು ಸ್ವಲ್ಪ ಸ್ವಲ್ಪ ಆರಾಮಾಗಿದ್ದೀವಿ ಇಬ್ಬರು. ಹಾಗಾಗಿ ತುಂಬ ದಿನ ಆಗಿತ್ತು ಚಿಕನ್ ಮತ್ತು ಮೀನು ಏನೂ ಮಾಡಿರಲಿಲ್ಲ. ಅಂದರೆ ಈ ಶ್ರಾವಣದ್ದಾಯಿತು, ಆಮೇಲೆ ಗಣಪತಿ ಹಬ್ಬ, ಆಮೇಲೆ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಕಾಯಿ ತೊಗೊಂಡಿದ್ದೀನಿ. ಹಾಗೆ ಇವತ್ತು ಮನೆ ಕೆಲಸನೂ ಕೂಡ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಫೌಂಡೇಶನ್ ಎಲ್ಲ ಮುಗ್ದಿದೆ. ಹಾಗೆ ಇವತ್ತಿಂದ ಇಟ್ಟಿಗೆ ಇಡ್ತಾ ಇದ್ದಾರೆ. ತುಂಬ ಖುಷಿಯಾಗಿದೆ ನನಗೂ. ಅಲ್ಲಿ ಹೋದರೆ ತೋರಿಸ್ತೀನಿ ನಿಮಗೆ ಹೇಗೆ ಏನು ಅಂತ.
ನೋಡಿ, 100 ರೂಪಾಯಿದು ಚಿಕನ್ ತೊಗೊಂಡು ಬಂದಿದ್ವಿ. ಅಂದರೆ ಅಲ್ಲಿಗೆ ಅರ್ಧ ಕೆಜಿ ಚಿಕನ್ ತೊಗೊಂಡು ಬಂದಿದ್ದು ನಾವು. ಸಾಕಾಗತ್ತೆ ನಮಗೇನು. ಇದನ್ನೇ ಒಂದು 2 ಡೇಸ್ ನಾವು ಊಟ ಮಾಡ್ತೀವಿ. ಈಗ ನೋಡ್ತಾ ಇರ್ಬೋದು, ಚಿಕನ್ ಸಾಂಬಾರೆಲ್ಲ ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು ಕುದೀತಾ ಇದೆ. ಅಂದರೆ ಇದಕ್ಕಿಂತ ಮುಂಚೆ ನಾನು ಸೈಟ್ ಹತ್ರ ಅಲ್ಲಿ ಟೀ ಕೊಡೋದಕ್ಕೆ ಅಂತ ಹೋಗಿದ್ದೆ. ಮತ್ತು ಅಲ್ಲಿ ಇಟ್ಟಿಗೆ ಕೂಡ ಇಡೋದಿತ್ತು. ಅಲ್ಲಿ ಪೂಜೆ ಕೂಡ ಮಾಡಿದ್ರು, ಬಟ್ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಂದರೆ ಅಲ್ಲಿ ಇವಾಗೆಲ್ಲ ಕೆಲಸದವ್ರು ಬೇರೆ ಬೇರೆ ಎಲ್ಲ ಬಂದಿರ್ತಾರಲ್ವ, ನನಗೆ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಮುಜುಗರ ಅಂತ ಅನಿಸ್ತಾ ಇರತ್ತೆ. ಹಾಗಾಗಿ ವೀಡಿಯೋ ಮಾಡಲಿಲ್ಲ ನಾನು. ಟೀ ಕೊಡೋದಕ್ಕೆ ಅಂತ ಹೋಗಿದ್ದೆ. ಅದಾದಮೇಲೆ ನಾನು ಮತ್ತೆ ಸಂಜೆ ಕೂಡ ಟೀ ಕೊಡೋದಕ್ಕೆ ಅಂತ ಹೋಗಿದ್ದೆ. ಆವಾಗ ನಾನು ಮನೆದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಂದರೆ ಕೆಲಸದವರೆಲ್ಲ ಮನೆಗೆ ಹೋಗಿದ್ದರು. ಅಲ್ಲಿ ನಮ್ಮ ಮನೆಯವ್ರು ಮಾತ್ರ ಒಳಗಡೆ ಎಮ್ ಸ್ಟ್ಯಾಂಡ್ದು ಬರುತ್ತಲ್ವ, ಅದನ್ನು ತುಂಬಿ ಹಾಕ್ತಾಯಿದ್ರು. ಅದಷ್ಟನ್ನು ವಿಡಿಯೋ ಮಾಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಬಾಂಗಡೆ ಮೀನು ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ಉಪ್ಪು ಮತ್ತು ಹುಣಸೆ ಹುಳಿ ರಸ. ಹುಣಸೆ ಹುಳಿ ರಸದಲ್ಲೇ ಕಲಿಸ್ಕೋಬೇಕು. ಖಾರದ ಪುಡಿ, ಉಪ್ಪು ಮತ್ತು ಅರಿಶಿನ ಪುಡಿನ ಕಲಿಸ್ಕೊಂಡ್ಬಿಟ್ಟು ಮೀನಿಗೆ ಹಚ್ಚಿ ಅದ್ರ ಮೇಲೆ ರವೆ ಹಾಕಿಬಿಟ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಈ ಥರ ಟ್ರೈ ಮಾಡಿಲ್ಲ ಅಂತಂದರೆ. ನೋಡಿ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಡಿಟ್ ಮಾಡುವಾಗ ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ದು ವಾಯ್ಸ್ ಏನಾದರೂ ಕೇಳ್ತಾ ಇದ್ದರೆ ಇಗ್ನೋರ್ ಮಾಡಿ ಪ್ಲೀಸ್. ಇವಾಗ ನೋಡ್ತಾ ಇರ್ಬೋದು, ನಾನು ಅದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಅದನ್ನು ಹಚ್ತಾ ಇದ್ದೀನಿ ಮೀನಿಗೆ. ಇವಾಗ ಅದನ್ನು ಹಚ್ಬಿಟ್ಟು ರವೆ ಇದೆ ಅಲ್ವಾ ಅಲ್ಲಿ ಸಣ್ಣ ರವೆ, ಆ ರವೆಗೆ ಅದನ್ನು ಹಚ್ಚಿ ಇಟ್ಟರೆ ಮುಗೀತು.
ಈಗ ನೋಡಿ, ರವೆಗೆ ಅದನ್ನು ಹಚ್ಬಿಟ್ಟು ಇಡ್ತೀನಿ. ಎಣ್ಣೆಲಿ ಹಾಕಿ ಕರೆದ್ರೆ ಆಯಿತು, ತುಂಬ ಚೆನ್ನಾಗಿ ಬಂದಿರುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಈ ಥರ ಅಂದರೆ ಒಂದು ಸಲ ಟ್ರೈ ಮಾಡಿ. ಈಗ ನೋಡ್ತಾ ಇರ್ಬೋದು, ಎಲ್ಲ ಮೀನುಗಳಿಗೂ ಕೂಡ ಈ ಥರ ಹಚ್ಚಿ ಇಟ್ಟಿದ್ದೀನಿ.
ಹಾಯ್, ಮೀನು ಚಿಕನ್ನು ಎಲ್ಲ ಮಾಡಿಕೊಂಡು ತಿಂದಾಯಿತು. ಇವಾಗ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಸಂಜೆ ಆಗೋಗ್ಬಿಟ್ಟಿದೆ. ಇವಾಗ ಮನೆ ಕೆಲಸ ಎಲ್ಲನೂ ಮುಗ್ದಿದೆ. ದೇವ್ರ ಪೂಜೆ ಕೂಡ ಆಗಿದೆ ನೋಡಿ. ಮನೆಯೂ ನೀಟಾಗಿದೆ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಆದರೆ ಅದನ್ನು ಸ್ಟ್ಯಾಂಡಿಗೆ ಹಾಕಿಲ್ಲ, ಹಾಕಬೇಕು. ಏನಾಯಿತು ಅಂದರೆ, ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ತೋರ್ಸೋಣ ಅಂತ ಅಂದ್ಕೊಂಡೆ. ಅಲ್ಲಿ ಹೋದಾಗ ವಿಡಿಯೋನೇ ಮಾಡಿಲ್ಲ ನಾನು. ಬೆಳಗ್ಗೆ ಟೀ ಕೊಟ್ಟು ಬರೋಕ್ಕೆ ಅಂತ ಹೋಗಿದ್ದೆ, ಆವಾಗ ವಿಡಿಯೋ ಏನು ಮಾಡೋಕ್ಕೋಗಲಿಲ್ಲ. ಮತ್ತು ಇವಾಗ ಸಂಜೆ ಕೂಡ ಟೀ ಕೊಡಬೇಕಾಗಿತ್ತು ಅವರಿಗೆ. ನನ್ನ ಹಸ್ಬೆಂಡೇ ಬಂದು ಟೀ ಇಸ್ಕೊಂಡು ಹೋದರು, ಹೋಗಿಲ್ಲ. ಇವಾಗ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋದರೆ ಅಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ ಎಷ್ಟಕ್ಕೆ ಬಂದಿದೆ ಕೆಲಸ, ಏನೋ ಎತ್ತ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಆದಷ್ಟು ನಾನು ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ. ತೋರಿಸ್ತೀನಿ, ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಹೋಗಿಲ್ಲ ಅಂತಂದರೂ ನಾಳೆ ಅಂತೂ ಪಕ್ಕ ಹೋಗೇ ಹೋಗ್ತೀನಿ, ತೋರಿಸ್ತೀನಿ, ಬನ್ನಿ.
ಈಗ ನೋಡ್ತಾ ಇರ್ಬೋದು, ಸೈಟ್ ಹತ್ರ ಹೋದೆ ನಾನು. ಅಂದರೆ ಇಲ್ಲಿ ಕೆಲಸ ಎಲ್ಲ ಮುಗ್ದಿತ್ತು. ಸೈಟ್ ಹತ್ರ ನೋಡ್ಕೊಂಡು ಬರೋಣ ಎಷ್ಟಾಗಿದೆ ಅಂತ ಹೇಳಿ ಹೋಗಿದ್ವಿ ಎಲ್ಲರೂ. ಆವಾಗ ಈ ಥರ ತಮಾಷೆ ಮಾಡಿಕೊಂಡು ನಾನು ಕೆಲಸ ಮಾಡ್ತೀನಿ ಅಂತ ಮಾಡ್ತಾಯಿದ್ಲು ಅವಳು. ಇವಳ ಹೆಸರು ಬಂದು ವರ್ಷ ಅಂತೇಳಿ. ಪಕ್ಕದಲ್ಲೇ ಅವ್ರ ಮನೆ ಕೂಡ ಕಟ್ತಾ ಇದ್ದಾರೆ. ಕೆಲವೊಬ್ಬರು ತುಂಬ ಜನ ಕೇಳ್ತಾ ಇದ್ರಿ ನೀವು ಅಕ್ಕಪಕ್ಕ ಮನೆಗಳಿಲ್ಲ ಅಂತ ಹೇಳಿ. ಮನೆ ಇದ್ದಾವೆ, ಅವ್ರ ಮನೆ ಕೂಡ ನಮ್ಮ ಮನೆ ಪಕ್ಕನೇ, ಅವರು ಕೂಡ ಕಟ್ತಾ ಇದ್ದಾರೆ. ಹಾಗೆ ತಮಾಷೆ ಮಾಡ್ಕೊತ ನಮ್ಮ ಮನೆಯವರು ತುಂಬಿಕೊಡ್ತಾಯಿದ್ರು, ತಂದು ಹಾಕ್ತಾಯಿದ್ಲು ಅವಳು.
ನಾನು ಟ್ರೈ ಮಾಡ್ತೀನಿ ಅಂಥೇಳಿ ಮಾಡಿದ್ಲು. ನೋಡ್ತಾ ಇರ್ಬೋದು, ನಮ್ಮ ಗೋಡೆಗಳು ಇಷ್ಟ ಆಗಿದೆ. ನಾನಿವತ್ತು ಎಡಿಟ್ ಮಾಡುವಷ್ಟೊತ್ತಿಗೆ ಇನ್ನೂ ಕೂಡ ಮೇಲೆ ಗೋಡೆಗಳನ್ನ ಕಟ್ಟಿದ್ರು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಇಷ್ಟ ಆಗಿದೆ. ಶುಕ್ರವಾರದ ದಿನ ಇಷ್ಟ ಆಗಿತ್ತು. ಮತ್ತು ಶನಿವಾರ ಭಾನುವಾರ ಕೂಡ ಮಾಡಿದ್ದಾರೆ. ತೋರಿಸ್ತೀನಿ ನೆಕ್ಸ್ಟ್ ಏನೇನಾಗುತ್ತೆ ಅಂತ. ಅವತ್ತಿನ ದಿನ ಸಂಜೆ ಮೋಡ ಈ ಥರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಮನೆ ಹತ್ರ. ಹಾಗಾಗಿ ವಿಡಿಯೋನ ಮಾಡಿದೆ. ನೋಡಿ, ಮನೆ ವಿಡಿಯೋನ ತೋರಿಸ್ತಾ ಇರ್ತೀನಿ ಇನ್ಮೇಲೆ. ಯಾರಿಗಾದರೂ ಐಡಿಯಾ ಚೇಂಜ್ ಮಾಡಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ.